ಜಿಲ್ಲಾ ಅಧ್ಯಕ್ಷರ ಚುನಾವಣೆಯಲ್ಲಿ ನನ್ನ ಪಾತ್ರವಿಲ್ಲ: ಸಂಸದ ಕೆ. ಸುಧಾಕರ್ ಆರೋಪಗಳನ್ನು ಅಲ್ಲಗಳೆದ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಹೆಲಿಕಾಪ್ಟರ್ಗೆ ಡಿಕ್ಕಿ ಹೊಡೆದು ನದಿಗೆ ಬಿದ್ದ ಅಮೆರಿಕನ್ ಏರ್ಲೈನ್ಸ್ ವಿಮಾನ, ನದಿಯಲ್ಲಿ ಹದಿನೆಂಟು ಮೃತದೇಹಗಳು ಪತ್ತೆ. ಖಾಲಿಸ್ತಾನಿ ನಾಯಕ ನಿಜ್ಜರ್ ಹತ್ಯೆಯಲ್ಲಿ ಯಾವುದೇ ವಿದೇಶಿ ಕೈವಾಡ ಸಾಬೀತಾಗಿಲ್ಲ: ಕೆನಡಾ ಆಯೋಗದ ವರದಿ. ಹನ್ನೆರಡು ವರ್ಷಗಳ ಬಳಿಕ ದೇಶಿ ಕ್ರಿಕೆಟಿಗೆ ಮರಳಿದ ವಿರಾಟ್ ಕೊಹ್ಲಿ, ರಣಜಿ ಪಂದ್ಯ ನೋಡಲು ಕಿಕ್ಕಿರಿದ ಪ್ರೇಕ್ಷಕರಿಂದ ಆರ್ಸಿಬಿ ಆರ್ಸಿಬಿ ಘೋಷಣೆ. ಮೂರು ದಶಕಗಳಿಂದ ಸಂಪರ್ಕ ರಸ್ತೆಯಿಲ್ಲದ ವಿಟ್ಲದ ದಲಿತ ಕುಟುಂಬ. ರಸ್ತೆಗೆ ಜಾಗ ಕೊಟ್ಟು ಭ್ರಾತೃತ್ವ ಮೆರೆದ ಅನ್ವರ್ ಪೆರುವಾಯಿ.